ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ. ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟಿ ಗುಡ್ಡಕ್ಕ, ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ. ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ.
ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟ ಗುಡ್ಡಕ್ಕ, ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟ ಗುಡ್ಡಕ್ಕ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಮುತ್ಯಾನ ದರ್ಶನಕ್ಕ.
ಬರು ಬರದಿತ್ತ ಭಾವಕ್ಕ ಬಂದು ಬೇಟಲನೆ ಮಾಡಕ. ಬರು ಬರದಿತ್ತ ಭಾವಕ್ಕ
ಬಂದು
ಬೇಟಲನೆ ಮಾಡಕ, ಬೇಟಲನೆ ಮಾಡಕ ಮನಸ
ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟ ಗುಡ್ಡಕ್ಕ, ಮುಕ್ತಿಯ ಮಂದಿರಕ್ಕ ಹೋಗೋನು ಮುಮ್ಮೆಟ್ಟ ಗುಡ್ಡಕ್ಕ, ಮುಮ್ಮೆಟ್ಟ ಮುಮ್ಮೆಟ್ಟ ಆಹಾ ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಮುತ್ಯನ ದರ್ಶನಕ. ಮುಮ್ಮೆಟ್ಟಗುಡ್ಡ ಹೋಗುನು ಮುತ್ಯನ ದರ್ಶನಕ.
ಬರಬಾರದಿತ್ತ ಭಾವಕ ಬಂದು ಬಿದ್ದಲ್ಲ ನೀ ಮಡಕ.
ಬರಬಾರದಿತ್ತ
ಬಂದು ಬಿದ್ದಲ್ಲ ನೀ ಮಡಕ. ಬಿದ್ದಲ್ಲ ನೀ ಮಡಕ. ಮನಸಾಗ್ಯಾದ ಹಕಡಕ. ಬಿದ್ದಲ್ಲ ನೀ ಮಡಕ. ಮನಸ
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ. ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡ. ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯನ ದರ್ಶನಕ. ಮುಮ್ಮೆಟ್ಟ ಗುಡ್ಡಕ ಹೋಗುನು ಮುತ್ಯನ ದರ್ಶನ.
ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಚೊಕ್ಕ. ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಚೊಕ್ಕ. ಮನಸ್ಸಿನೊಳಗ ಚೊಕ್ಕ ಗಳಸಿ ಇಟ್ಟರ ಬರಕ. ಮನಸ್ಸಿನೊಳಗ ಚೊಕ್ಕ ಗಳಸಿ ಇಟ್ಟರ ಬರಕ.
ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ. ಮುಕ್ತಿಯ ಮಂದಿರಕ ಹೋಗುನು ಮುಮ್ಮೆಟ್ಟ ಗುಡ್ಡಕ. ಮುಮ್ಮೆಟ್ಟ ಗುಡ್ಡ ಮುತ್ಯನ ದರ್ಶನಕ. ಮುಮ್ಮೆಟ್ಟ ಗುಡ್ಡ ಹೋಗುನು ಮುತ್ಯನ ದರ್ಶನಕ.
ನಾನೇ ಅನ್ನುವ ಸೊಕ್ಕ.
ಹೌದು, ಸೊಕ್ಕ.
ತಮ್ಮ ಅದು ಹೊಳಿ ಅಳಗ್ಯಾಡ್ಲತ್ತದ
ಯಾರಿಗೆ ಬಂದದೇವ ನಾನೇನು ಸೊಕ್ಕ?
ನಿನಗ
ಇನ್ನ ಬಂದಿಲ್ರಿ, ಬರೋದೈತಿ ಹೊತ್ತೊಂಡ್ರದಾಗ.
ಬರ್ತದ.
ಹೌದು.
ಗೊತ್ತಾಗ್ಯದ.
ಹೌದು.
ಕೇಳು.
ಹಾ, ಹೋದ.
ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಸೊಕ್ಕ. ನಾನೇ ಅನ್ನುವ ಸೊಕ್ಕ ತುಂಬ್ಯಾದ ಮನಸ್ಸಿನೊಳಗ ಸೊಕ್ಕ. ಮನಸ್ಸಿನೊಳಗ ಮನಸ್ಸಿನೊಳಗ ಸೊಕ್ಕ
ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ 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 ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ.
ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತೆ. ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತೆ, ನೆನಪ ಬರ್ತೈತೆ, ಮನದಾಗ ಏನೇನಾಗತೈತೆ. ನೆನಪ ಬರ್ತೈತೆ, ಮನದಾಗ ಏನಾಗತೈತೆ.
ಬಸವಿಗೆ ಬಂದೈತ ಹೊಸ ಪುನರ ಬರೋಣ, ಬಸವಿಗೆ ಬಂದೈತ ಹೊಸ ಪುನರ ಬರೋಣ, ಪುನರ ಬರೋಣ, ಪುನರ ಬರೋಣ,
ಎದ್ದಿದ್ದಿ ಕೆಟ್ಟ ಚಟಕ ಎಷ್ಟ ಮಂದಿ ಮುರಿದಾಲ ನಿನ್ನ ಹೆಡಕ. ಬಿದ್ದೇರಿ ಕೆಟ್ಟ ಚಟಕ ಎಷ್ಟ ಮಂದಿ ಮುರಿದಾಲ ನಿನ್ನ ಹೆಡಕ. ಮುರಿದಾಲ ನೀ ಹೆಡಕ, ದಾಸ ಕೆಟ್ಟ ಚಟಕ. ಮುರಿದಾಲ ನೀ ಹೆಡಕ, ದಾಸ ಕೆಟ್ಟ ಚಟಕ.
ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ.
ಎದ್ದಿದ್ದಿ ಕೆಟ್ಟ ಚಟಕ ಎಷ್ಟ ಮಂದಿ ಮುರಿದಾಲ ನೀ ಹೆಡಕ. ಬಿದ್ದೇರಿ ಕೆಟ್ಟ ಚಟಕ ಎಷ್ಟ ಮಂದಿ ಮುರಿದಾಲ ನೀ ಹೆಡಕ. ಮುರಿದಾಲ ನೀ ಹೆಡಕ, ಕೆಟ್ಟ ಚಟಕ. ಮುರಿದಾಲ ನೀ ಹೆಡಕ, ದಾಸ ಕೆಟ್ಟ ಚಟಕ.
ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟ ಗುಡ್ಡಕ, ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ, ಮುಮ್ಮೆಟ್ಟ ಗುಡ್ಡಕ ಹೋಗೋಣ ಮುತ್ತಾನ ದರ್ಶನಕ.
ಮಾಹಿಯ ಮೋಹಕ ಮ್ಯಾಚೆ ಕೊಂಟಲ ನೇ ಮರಕ, ಮಾಹಿಯ ಮೋಹಕ ಮ್ಯಾಚೆ ಕೊಂಟಲ ನೇ ಮರಕ, ಕೊಂಟಲ ನೇ ಮರಕ, ಎಂದು ತಿಳಿಲಿಲ್ಲ ನಿನ್ನ ಮರಕ, ಕೊಂಟಲ ನೇ ಮರಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮರಕ.
ಮಂದಿರಕ ಹೋಗೋಣ ಮುನ್ನಟ್ಟುಗೊಂಡಾಗ, ಹೋಗೋಣ ಮುನ್ನಟ್ಟುಗೊಂಡಾಗ, ಮುನ್ನಟ್ಟುಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ, ಮುನ್ನಟ್ಟುಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ.
ಮಾಹಿಯ ಮೋಹಕ ಮ್ಯಾಚೆ ಕೊಂಟಲ ನೇ ಮರಕ, ಮಾಹಿಯ ಮೋಹಕ ಕೊಂಟಲ ನೇ ಮರಕ, ಕೊಂಟಲ ನೇ ಮರಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮರಕ, ಕೊಂಟಲ ನೇ ಮರಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮರಕ.
ಹೋಗೋಣ ಮುನ್ನಟ್ಟುಗೊಂಡಾಗ ಮುತ್ತಾನ ಮಂದಿರಕ, ಹೋಗೋಣ ಮುನ್ನಟ್ಟುಗೊಂಡಾಗ, ಮುನ್ನಟ್ಟುಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ, ಮುನ್ನಟ್ಟುಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ.
ಸತ್ತ ಮ್ಯಾಲ ಹೆಣಕ.
ಹೆಂಡ್ರ
ಯಾರು ಸತ್ತ ಮೇಲ?
ನೀ ಸತ್ತ ಮ್ಯಾಲ.
ಹಾ, ಸತ್ತ ಮ್ಯಾಗ ಹೆಣಕ.
ಕವಿಗಳು ಹೆಂಗ ವರ್ಣ ಮಾಡಿ ಬರ್ತಾರಪ್ಪ ಅಂತಂದ್ರ,
ಹಾ, ಯಾರು ವರ್ಣನೆ ಮಾಡ್ಯಾರ ಅವಾಗ ಕವಿಗಳು?
ಒಂದೇ ಹೊಟ್ಟಿ ಒಳಗ ಹುಟ್ಟಿ, ಒಂದೇ ಗಂಗಳದಾಗ ಊಟ ಮಾಡಿ, ಒಂದೇ ಅಂಗಳದಾಗ ಆಟ ಆಡಿ ಕೂಡದೆ ಬೆಳೆದಿರುವಂತ ಅಣ್ಣ ತಮ್ಮರ್ಗಿ
ಹೌದು. ಹೌದು ಹೌದು. ಹೌದು. ಏ ಗಪ್ರ ತೊರ್ವೆ ಗಪ್ಲ.
ಮದುವೆ ಆದ ಬಳಕ
ಏನ್ ಹಾಕದ್ರಿವ?
ಏನಾಗ್ತದ?
ಹಾ, ಏನ್ ಮಾಡ್ತೇವ ನಾವು ಅರ್ತಮ್ರು ತೊರ್ವೆ? ನಾವು ನಾಳೆಗೆ ಒಂದು ಸೋಜಿದ್ರ ಮುರಿದ ಫಲ ತೋತ ನೀವ ಕುರ್ಸಾಲ.
ಎಷ್ಟು ವಯಸ್ಸಿಗೆ ಮದುವೆ ಆತ?
ನಾವು 3.5 ಹಾಕ್ಯಾವ್ರಿ.
ಹೆಂಗಿಲ್ಲ, ನೀ ಆಟ ಆಗದ್ ಬೇಡ. ನೋಡಿ ಇಲ್ಲಿ ಕೇಳು, ವಯಸ್ಸಕ್ಕ ಬಂದ ಬಳಕ ಹೆಣ್ಣು ಮಕ್ಕಳಿಗೆ 18 ವರ್ಷ, ಗಂಡು ಮಕ್ಕಳಿಗೆ 21 ವರ್ಷ.
ಓರಿ. ಹಾ.
21 ವರ್ಷ ವಯಸ್ಸಾದ ಬಳಕ ತಾಯಿ ತಂದೆ ಕೂಡಿ ನಿನಗ ಮದುವೆ ಮಾಡಿ,
ಹಾ, ನನಗ ಮಾಡಿ.
ಊರಾನ ಮಂದಿಗೆಲ್ಲ ಕರೆದು ಊಟ ಹಾಕಿ, ನಮಗೆಲ್ಲ ಅಕ್ಕ ತಂಗಿಯರಿಗೆ ಕರೆದು ಸೀರೆ ಉಡಿಸಿ, ನಮ್ಮ ಗಂಡುಗಳಿಗೆ ಬಂಗಾರ ಹಾಕಿ.
ಊಟ ಹಾಕಿ. ಹೌದು, ನಿಮಗ ಬಂಗಾರ ಹಾಕಿ ಇರ್ಕಲದಡಿ ಸೀರೆ ಉಡಿಸಿ ನಿಮ್ ಗಂಡದ್ಯಾರಿಗೆ ಹೆಣ ಚಂದ ಮಾಡಿ.
ಏಯ್.
ಓರಿ.
ಡಿಜೆ ಹಚ್ಚಿ,
ಡ್ಯಾನ್ಸ್ ಹೊಡೆದು.
ನೀ ನನ್ನ ಮಗ ನನ್ನ ಗಂಡಗ ಅಟ್ಟೆ ನೀ ಹೆಣಕ್ ಬಡ್ದಿದಿ, ನಿನ್ನ ಮಗಳ ನನ್ನ ಮಗಳಿಗೆ ಕೊಡಕಾರ ನೀನು ಬಡ್ದಿಲ್ಲೇನು?
ಯಾನ್ ಮೂರಾದಿ ಮಣ್ಣು ಬಡಿದಿರಿ ಅವ ಹಳೆ ಕುಡು ನಡೀದಿತ್ತಲ್ಲ, ಯಾನು ಕಾಟ ಕೊಟ್ಟಿಲ್ಲ, ಗಾದಿ ಕೊಟ್ಟಿಲ್ಲ, ಸುಮ್ಮ ಬರೇ ಒಂದ್ ಎರಡು ಚೀಲ ಶೇಂಗಾ ಕೊಟ್ಟಾರ ನಾವು ತಿನ್ನಾಕ.
ಆಗಿನ ಕಾಲ್ನಾಗ ನನಕ್ಕಿಂತ ದೊಡ್ಡ ವಿದ್ಯೆ ಅಂದಂಗಾಯ್ತು.
ಹೌದು. ಮತ್ ನಾವ್ ಹೇಳಿಲ್ರಿ 3.5 ಸೇಕ್ ನಮ್ದು ಲಗ್ನ ಐತಿ ಅಂತ ಹೇಳಿ.
ಹೆಂಗಾಗ್ಯದಿಲ್ಲ?
ಹೌದು.
ಅದಕ್ಕ ಹೆಂಡ್ರ ಬಂದ ಬಳಕ
ಏನ್ ಹಾಕದ್ರಿ ಹೆಂಡ್ರ ಬಂದ ಬಳಕ?
ವಯಸ್ಸಾದ ಮುಪ್ಪಾಮನ ಮುದುಕಿಯಾಗಿರುವಂತ ತಾಯಿ ತಂದಿಗೆ ನೀ ಅಂತಸ್ ಬಿಲ್ಡಿಂಗ್ ಕಟ್ಟಿ ಮನಿ ಮ್ಯಾಲ ಮನಿ ಕಟ್ಟಿ ತಾಯಿ ತಂದಿಗೆ ಚಪ್ರ ಹಾಕಿ ಗುಡಿಸಲ್ದಾಗ ಇಟ್ಟು ಹೆತ್ತಿರುವಂತ ತಾಯಿ ತಂದಿಗೆ ಒಂದು ರೊಟ್ಟಿ ಹಾಕಂಗಿಲ್ಲ.
ಹೌದು. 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 ಹೌದು.
ಹೊಲ ನಂದು, ಮನಿ ನಂದು,
ಹಾ, ಕಾರ್ ಗಾಡಿ ನಂದು, ಜೀಪ್ ಗಾಡಿ ನಂದು, ನಂದು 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 ಅಂತ ಹೇಳಿ ಇದು ಏನ್ ಮಾಡಕತ್ತದೇವ ಕರಿತೇಲಿ ಮಾನವ.
ನಂದು ನಂದು ಅನಂತಾದ ದೇವ್ ಬಡ್ಕೊಂಡು ಅಣ್ಣ ತಮ್ಮರ ಜಗಳಾಡಿ ಬ್ಯಾರೆ ಆಗೋಕರ ಊರಾಗಿನ 4 ಮಂದಿ ರೈತರು ಬಂದು
ಹೌದು. ಹಾ, ಏನ್ ಹೇಳ್ತಾರೋ?
ಅಣ್ಣ ತಮ್ಮರಿಗೆ ಬುದ್ಧಿ ಹೇಳ್ತಾರ, ಏ ತಮ್ಮ ಬ್ಯಾರೆ ಅಲ್ಲಕ್ ಹೋಗ್ಬ್ಯಾಡ್ರಿ, ನಿಮ್ಮ ತಾಯಿ ತಂದೆ ನಿಮಗ ಜೋಪಾನ ಮಾಡೋತನ ಬಹಳ ಕಷ್ಟ ಅನುಭವಿಸ್ಯಾರ.
ಹೌದು.
ಒಬ್ಬರು ಹೊಲಕ್ಕೂ ಹೋಗಿ ಅವರು ನಟ್ಟು ಕಡದು ನಿಮ್ಮನ್ನ ಸಾಲಿ ಕಲಿಸಿ ಜೋಪಾನ ಮಾಡ್ಯಾರ ತಮ್ಮ.
ಹಾ.
ಲಗ್ನ ಆದ ಬಳಕ ಹೆಂಡ್ರಿಗೆ ತಂದು ಬ್ಯಾರೆ ಆಗ್ಬ್ಯಾಡ್ರಿ.
ಹೌದಾ?
ಮುಪ್ಪನ ಮುದುಕಿ ಆಗಿರುವಂತ ತಾಯಿ ತಂದೆಗೆ ಒಂದು ರೊಟ್ಟಿ ಹಾಕ್ರಿ ಅಂತೇಳಿ ಊರಾಗಿನ ಹಿರಿಯರು ಹೇಳ್ದಕ್ಕ ಬಂದಾಕರ.
ಹಾ, ನಾವೇನ್ ಮಾಡ್ತೇವ? ನಾವ್ ಇಬ್ರು ಅಣ್ತಮ್ರ ಹಳ್ಯಾಗ ಏನ್ ಮಾಡ್ದೇವ?
ಏನ್ ಮಾಡಿದ್ ಹೇಳು? ನಮಗ ಒಟ್ಟ ಹೇಳ್ಬ್ಯಾಡ್ರಿ ಗೌಡ್ರ,
ಗೌಡ್ರ ನಮ್ ಒಟ್ಟ ಹೇಳ್ಬೇಡ್ರಿ, ನಮ್ಮ ಪಾಲಿಗೆ ತಾಯಿ ತಂದಿ ಬ್ಯಾಡ್ರಿ.
ಬೇಡ. ನಮ್ಮ ಆಸ್ತಿ ಒಳಗ ಮನಿ ಒಳಗಿರುವಂತ ಬಾಂಡ್ಯದೊಳಗ ಪಾಲ ಮಾಡಿ ತಗೊಂಡ್ ಬ್ಯಾರೆ ಅದಿ ಯಾರ ಕಾಲಾಗ?
ಹೌದು. ಹೌದು. ಯಾರ ಕಾಲ ಯಾವ? ನಿಮ್ ಮಕ್ಕಳ ಕಾಲಾಗ.
ಅವಾಗ ಹೊಲ 1 ಎಕರೆ ಹೆಚ್ಚಿಗೆ ತಮ್ಮಗ್ ಹೋಗಿತ್ತಂದ್ರೆ ಹೆಂಗ ಮಾಡಿದಿ?
ತಮಗ್ ಹೋಗಿತ್ತು ಅಂದ್ರೆ ತಮಗ್ ರಾತ್ರಿ ಕಲ್ಲು ಏರ್ತಿದ್ನಿರಿ.
ಹಾ, ಕೊಡ್ಲಿ ಬಡಿಗಿ ತಗೊಂಡು ಜಗಳಾಡಿ ಕೋರ್ಟಿಗೆ ಹೋಗಿ ಕೇಸ ಕಂಪ್ಲೇಂಟ್ ಮಾಡಿ ಆಸ್ತಿ ಮಾಡ್ಕೊಂಡು ಕೂತಿ ಅದನ್ನ ಎಲ್ಲಾ ಯಾರಿಗೆ ಮಾಡಿಟ್ಟಿ?
ಹೌದು. ಹಾ, ಯಾರಿಗವ? ಹೆಂಡ್ರು ಮಕ್ಕಳಿಗೆ ಮಾಡಿಟ್ಟೆವು.
ಅವ್ರು ಎಲ್ಲಿ ತನ ಬರ್ತಾರ?
ಎಲ್ಲಿ ತನ ಬರ್ತಾರವ? ನಾಳೆ ಸತ್ತ ಮ್ಯಾಗ ಕುಣಿತನ ಬರ್ತಾರ.
ನಾ ಹೇಳ್ತೀನಿ ಕೇಳು.
ಹಾ, ಹೋಲ್ಯವ.
ನೀ ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅವತಾರ ಸುಳ ಜನಿಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕ ಅವತಾರ ಸುಳ ಜನಿಕ. ಅವತಾರ ಸುಳ ಜನಿಕ. ಅವತಾರ ಸುಳ ಜನಿಕ.
ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕಳ ಅಳ್ತಾರ ಸುಳ್ಳ ಚಳಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕಳ ಅಳ್ತಾರ ಸುಳ್ಳ ಚಳಕ. ಅಳ್ತಾರ ಸುಳ್ಳ ಚಳಕ, ತಿಳ್ಕೋರ ನಿಲ್ಲಗಲಾದೋಕ. ಅಳ್ತಾರ ಸುಳ್ಳ ಚಣಿಕ, ತಿಳ್ಕೋರ ನಿಲ್ಲಗಲಾದೋಕ.
ಮಂದರಕ ಹೋಗೋಣ ಮಮತಗೊಂಡಾಗ ಮಂದರಕ ಹೋಗೋಣ ಮಮತಗೊಂಡಾಗ ಮಮತಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ. ಮಮತಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ.
ಭಕ್ತರ ಉದ್ಧಾರಕ ಅಮ್ಮೋಗಿ ಇಳದನಪ್ಪ ಬಾಕ. ಭಕ್ತರ ಉದ್ಧಾರಕ ಅಮ್ಮ ಸಿದ್ಧ ಇಳದನಪ್ಪ ಬಾಕ. ಇಳದನಪ್ಪ ಬಾಕ ಇರ್ತಾರ ಮುಮ್ಮೆಟ್ಟಿಗುಡ್ಡಕ. ಇಳದನಪ್ಪ ಬಾಕ ಇರ್ತಾನ ಮುಮ್ಮೆಟ್ಟಿಗುಡ್ಡಕ. ಭಕ್ತರ ಉದ್ಧಾರಕ ಅಮ್ಮೋಗಿ ಎಳದನಪ್ಪ ಭವಕ. ಭಕ್ತರ ಉದ್ಧಾರಕ ಅಮ್ಮ ಸಿದ್ಧ ಎಳದನಪ್ಪ ಭವಕ. ಎಳದನಪ್ಪ ಭವಕ ಇರ್ತಾರ ಮುಮ್ಮೆಟ್ಟಿಗುಡ್ಡಕ. ಎಳದನಪ್ಪ ಭವಕ ಇರ್ತಾರ ಮುಮ್ಮೆಟ್ಟಿಗುಡ್ಡಕ.
ಹೋಗೋಣ ಮಮತಗೊಂಡಾಗ ಮಮನರಕ ಹೋಗೋಣ ಮಮತಗೊಂಡಾಗ ಮಮತಗೊಂಡಾಗ
ಮಾಡಿ ಜಾಮ ಝಲಕ ಭಕ್ತಿಲಿ ಹೋಗೋನು ತಡೆಯಾಕ. ಮಾಡಿ ಜಾಮ ಝಲಕ ಭಕ್ತಿಲಿ ಹೋಗೋನು ತಡೆಯಾಕ. ಹೋಗೋನು ತಡೆಯಾಕ ಸುಡ್ತಾರ ಮಾಡುವ ಕರ್ಮಾಕ. ಹೋಗೋನು ತಡೆಯಾಕ ಸುಡ್ತಾರ ಮಾಡುವ ಕರ್ಮಾಕ.
ಹೋಗೋಣ ಮಮತಗೊಂಡಾಗ ಮಮನರಕ ಹೋಗೋಣ ಮಮತಗೊಂಡಾಗ ಮಮತಗೊಂಡಾಗ ಹೋಗೋಣ ಮುತ್ತಾನ ದರ್ಶನಕ.
ಮಾಡಿ ಜಾಮ ಜಲಕ ಭಕ್ತಿಲೆ ಹೋಗೋಣ ತಡೆಯಾಕ. ಮಾಡಿ ಜಾಮ ಜಲಕ ಭಕ್ತಿಲೆ ಹೋಗೋಣ ತಡೆಯಾಕ. ಹೋಗೋಣ ತಡೆಯಾಕ ಸುಡ್ತಾರ ಮಾಡಿದ ಕರ್ಮಕ. ಹೋಗೋಣ ತಡೆಯಾಕ ಸುಡ್ತಾರ ಮಾಡಿದ ಕರ್ಮಕ. ಕೋಳೂರ್ ಗೋರ ಖಡಕ ಅಮ್ಮ ಸಿದ್ದನಂದ ನೂರ ನಡಕ. ಕೋಳೂರ್ ಗೋರ ಖಡಕ ಅಮ್ಮ ಸಿದ್ದನಂದ ನೂರ ನಡಕ. ನಂದ ನೂರ ನಡಕ ಒಲತನ ಶಿವನ ಮಕರ ಗುಣಕ. ನಂದ ನೂರ ನಡಕ ಒಲತನ ಶಿವನ ಮಕರ ಗುಣಕ.
ಮಂದರಕ ಹೋಗೋಣ ಮಮ್ಮೆ ತಗೊಂಡಾಗ, ಮುಕ್ತಿಯ ಮಂದರಕ ಹೋಗೋಣ ಮಮ್ಮೆ ತಗೊಂಡಾಗ, ಮುಮ್ಮೆಟ್ಟಗುಡ್ಡಾಗ ಹೋಗೋಣ ಮುತ್ತಾನ ದರ್ಶನಕ. ಮುಮ್ಮೆಟ್ಟಗುಡ್ಡಾಗ ಹೋಗೋಣ ಮುತ್ತಾನ ದರ್ಶನಕ.
ಉಮ್ಮದೂರ ಖಡಕ ಮಲಸರ ನಂದ ನೂರ ನಡಕ. ಉಮ್ಮದೂರ ಖಡಕ ಮಲಸರ ನಂದ ನೂರ ನಡಕ. ನಂದ ನೂರ ನಡಕ ಒಲತನ ಶಿವನ ಮಕರ ಗುಣಕ. ನಂದ ನೂರ ನಡಕ ಒಲತನ ಶಿವನ ಮಕರ ಗುಣಕ.
ಮಂದರಕ ಹೋಗೋಣ ಮಮ್ಮೆ ತಗೊಂಡಾಗ, ಮುಕ್ತಿಯ ಮಂದರಕ ಹೋಗೋಣ ಮಮ್ಮೆ ತಗೊಂಡಾಗ, ಮುಮ್ಮೆಟ್ಟಗುಡ್ಡಾಗ ಹೋಗೋಣ ಮುತ್ತಾನ ದರ್ಶನಕ. ಮುಮ್ಮೆಟ್ಟಗುಡ್ಡಾಗ ಹೋಗೋಣ ಮುತ್ತಾನ ದರ್ಶನಕ.